ನಾವು ತೋಟದಲ್ಲೇ ಇರ್ತೀವಿ. ಇಲ್ಲೇ ಇರಲಿಕ್ಕಾಗಿ ಸುಮಾರು 40 ವರ್ಷದಿಂದ ಇಲ್ಲೇ ಇದ್ದೀವಿ ನಾವು.
40 ವರ್ಷದಿಂದ ತೋಟದಲ್ಲೇ ಇರೋದು.
ತೋಟದಲ್ಲೇ ಇರೋದು.
ಹ್ಞೂ ಹ್ಞೂ ಎರಡು ಮನೆ, ಅಲ್ಲೊಂದು ಅದು ದನದ ಶೆಡ್.
ಹಾಂ, ದನ್ ಶೆಡ್, ಒಂದು ಗೋಡೌನ್ ಮಾಡಿದ್ವಿ.
ಹಾಂ ಹ್ಞೂ
ನಾವು ಎಲ್ಲಿ ನಮ್ಮ ದುಡಿಮೆ ಅದ ನಾವು ಅಲ್ಲೇ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಮ್ಮದು ಹೊಲ ಮನೆ ಬಗ್ಗೆ ನಾವು ಹೆಚ್ಚಿನ ಕಾಳಜಿ ಆಗ್ತದೆ.
ಹ್ಞೂ ಹ್ಞೂ
ಆ ಊರಾಗ ಮನೆ ಇತ್ತಂದ್ರೆ ನಾವು ಯಾವಾಗ ಊರಾಗ ಹೋಗ್ಬೇಕು, ಯಾವಾಗ ಹೋಗ್ಬೇಕು, ನಮ್ಮ ಫ್ರೆಂಡ್ಸ್ ಯಾವಾಗ ಮೀಟ್ ಮಾಡ್ಬೇಕು ಅನ್ನೋಂಗೆ ಆಗ್ತದೆ.
ಹ್ಞೂ ಯಾರು ಮಾತಾಡ್ಸ್ಬೇಕು, ಯಾಗ ಒಟ್ಟು ಊರೊಳಗೆ ತಿರ್ಗಾಡೋದು ಚಟ ಬೆಳೆಯುತ್ತೆ ಅಂತ.
ಹಾಂ, ಊರಾಗ ತಿರ್ಗಾಡೋದು ಚಟ ಬೀಳುತ್ತೆ. ಇಲ್ಲೇ ಇದ್ವಿ ಅಂದ್ರೆ ನಾವು ಆ ಊರಿಂದ ಆಸೆ ಇರಂಗಿಲ್ಲ ನಮ್ಗೆ, ಅಲ್ಲಿ ಹೋಗ್ಬೇಕು ಮಾಡಬೇಕು ಅಂತ ತಿಳ್ಕೊಂಡು.
ಹಾಂ ಹ್ಞೂ ಹ್ಞೂ ಏನು ಒಂಥರ ನೀವು ಏನೋ ಕುಟೀರಗಳನ್ನು ಮಾಡ್ಕೊಂಡು ಅಥವಾ ಏನೋ ಡಿಫ್ರೆಂಟಾಗಿ ಅದೀರಿ ಇಲ್ಲಿ ಎಲ್ಲ ಏನು ರೀ?
ಹ್ಞೂ ಇದು ಒಂದು ಟೈಪ್ ನಿಮ್ಗೆ ಹೇಳ್ಬೇಕಂದ್ರೆ ಈ ರೆಸಾರ್ಟ್ ಟೈಪ್ ಮಾಡ್ತಾರೆ ಇದನ್ನು.
ಹಾಂ ಹ್ಞೂ ಹಾಂ ಹಾಂ
ಆ ಟೈಪ್ ಶೆಡ್ ಮಾಡೀವಿ, ಬಿಸಿಲು ಬರೋಂಗಿಲ್ಲ.
ಹ್ಞೂ
ಈ ತಂಪು ಅನುಭವಿಸ್ಬೇಕಾದ್ರೆ ನಾವು ಮೇ ತಿಂಗಳದಾಗ ಜೂನ್ ತಿಂಗಳದಾಗ ಇಲ್ಲಿ ಬಂದ್ರೆ ಇದ್ರದ್ದು ಅನುಭವ ಫೀಲಿಂಗ್ಸ್ ಅವಾಗ ಆಗ್ತದೆ.
ಹ್ಞೂ ಹ್ಞೂ ಬೇಸಿಗೆ ಅವಧಿ ಒಳಗನ ಒಳ್ಳೆಯ ಅನುಭವ ಸಿಗುತ್ತಂತೀರಿ.
ಹಾಂ ಹಾಂ, ಅನುಭವ ಸಿಗ್ತದೆ.
ಹ್ಞೂ
ಯಾಕಂದ್ರೆ ಬಿಸಿಲು ಭಾಗ ತುಂಬ ಇರ್ತದೆ, ಇದು ತಂಪು ಕೊಡ್ತದೆ ಇದು.
ಹ್ಞೂ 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 ಅದಕ್ಕೋಸ್ಕರ ಇದನ್ನು ಹಾಕಿರೋದು.
ಹ್ಞೂ
ಹಾಂ, ಇಷ್ಟೇ ನಿರ್ಮಾಣ ಮಾಡ್ಲಿಕ್ಕೆ ಎಷ್ಟು ಖರ್ಚಾಗತ್ತೆ ರೀ ಒಬ್ಬ ಸಾಮಾನ್ಯ ರೈತ ಮಾಡ್ಬೇಕು ಇದನ್ನ ಅಂತಂದ್ರೆ?
ಇದೊಂದು 30,000 ರೂಪಾಯಿದಾಗ ಇದು ನಿರ್ಮಾಣ ಮಾಡ್ಬೋದು ಕಡಿಮೆ ಖರ್ಚಿನಲ್ಲಿ
ಮಾಡ್ಬೋದು ಕಡಿಮೆ ಖರ್ಚಿನಲ್ಲಿ. ಹಾಂ, 30,000 ರೂಪಾಯಿದಾಗ ಒಂದು ಇದು ತಂಪು ಶೆಡ್ಡನ್ನು ನಿರ್ಮಾಣ ಮಾಡ್ಕೋಬೋದು.
ಮಾಡ್ಬೋದು.
ಓಕೆ ಸರ್, ನಮಸ್ಕಾರ ಯವ್ವ,
ಹಾಂ, ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ
ತುಂಬ ತುಂಬ ಸಂತೋಷ.
ಓಕೆ ರೀ.
ನಮ್ಮ ತೋಟದಾಗ ಬಾಳೆ ಗಿಡ ಅದ, ಸಕ್ಕರೆ ಹಣ್ಣಿನ ಗಿಡ ಅದ.
ಹ್ಞೂ ಹ್ಞೂ ಸಕ್ಕರೆ ಹಣ್ಣಿನ ಗಿಡ ಏನು ಸರ್ ಅದು?
ಹಾಂ,
ಸಕ್ಕರೆ ಹಣ್ಣಿನ ಗಿಡ
ಸಕ್ಕರೆ ಹಣ್ಣಿನ ಗಿಡ ಇಲ್ಲದ ನೋಡ್ರಿ, ಈಗ ಹಣ್ಣು ಇದೇ ಸಕ್ಕರೆ ಹಣ್ಣಿನ ಗಿಡ.
ಇದೇ ಸಕ್ಕರೆ ಹಣ್ಣಿನ ಗಿಡ. ಹಾಂ
ಇದು ಭಾಳ ತಂಪು.
ಹಾಂ ಇದು ತಂಪು.
ಇದು ಗಸಗಸೆ ಗಿಡ ಅಂತಾರೆ, ನೆರಳು ಭಾಳ ಕೊಡ್ತಾಯಿದೆ.
ಹ್ಞೂ ಹಾಂ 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 ಹಾಂ
ಆಮೇಲೆ ನೀರ್ಲ ಹಣ್ಣಿನ ಗಿಡ ಅದ, ಆಮೇಲೆ ಬಾಳೆ ಗಿಡ, ಪಪ್ಪಾಯಿ ಗಿಡ, ದಾಳಿಂಬೆ, ನಿಂಬೆ, ಆಮೇಲೆ ನೋನಿ ಗಿಡ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೇಳಿದ್ರೆ ನೋನಿ, ಅಮೃತ್ ನೋನಿ ಅಂತ ಹೇಳಿ, ಅಮೃತ್ ನೋನಿ ಅಂತ ಟಿವಿಯಲ್ಲಿ ಬರ್ತಾರೆ.
ನೋನಿ ಅಂತ ಕೇಳಿದ್ದೇನೆ ಸರ್. ಅದು ಏನೋ ಪಾಕೆಟಲ್ಲಿ ಅಮೃತ್ ನೋನಿ ಅಂತ ಹೇಳಿ ಅದು ಟಿವಿಯಲ್ಲಿ ಒಂದು ಬರುತ್ತೆ ಸರ್, ಒಂದು ಜಾಹೀರಾತು ಬರ್ತಿರ್ತದೆ.
ಹಾಂ, ಆ ಗಿಡ ನಮ್ಮಲ್ಲೇ ಅದ.
ಹ್ಞೂ ಹ್ಞೂ
ತೆಂಗಿನ ಗಿಡ ಅದ.
ಹ್ಞೂ
ಆಮೇಲೆ ಈಗ ಹೊಸದಾಗಿ ಅನಾನಸ್ ಪೈನಾಪಲ್ ಗಿಡ ಸಹಿತ ಹಾಕೀನಿ ನಾನು. ಪೈನಾಪಲ್ ಗಿಡ, ತೆಂಗಿನ ಗಿಡ ಅದ. ಇದೆ ತೆಂಗಿನ ಗಿಡ ನೋಡಿರಿ, ಅದು ಮನುಷ್ಯ ಇಲ್ಲದೆ ಇಲ್ಲದ ಟೈಮ್ನಾಗೆ ಕೆಳಗೆ ಬೀಳ್ತದೆ ಅದು.
ಹ್ಞೂ ಹ್ಞೂ
ಮನುಷ್ಯ ಇದ್ದ ಕೆಳಗಡೆ ಬೀಳೋದಿಲ್ಲ ಅದು.
ಹಾಂ ಇಲ್ಲಿ ಹಾಂ ಇದು ಜವಾರಿ ತೆಂಗಿನಕಾಯಿ ಗಿಡ,
ಹಾಂ, ಜವಾರಿ ತಿಪ್ಟೂರ್ ಟಾಲ್ ಅಂತಾರೆ ಅದಕ್ಕೆ.
ತಿಪ್ಟೂರ್ ಟಾಲ್.
ಹಾಂ,
ಹಾಂ ಹಾಂ ಹ್ಞೂ ಹ್ಞೂ
ಇದು ನೋಡಿರಿ, ನಾವು ಅಲ್ಲಿ ಕೂತಾಗ ಇದು ಇಲ್ಲಿ ಬಿದ್ದದು, ಇದು
ಹ್ಞೂ ಅಲ್ಲಿ ನೋಡ್ರಿ, ಮನುಷ್ಯರ ಹತ್ರ ಹೋದ್ರೆ ಬೀಳಲ್ಲ.
ಬೀಳಂಗಿಲ್ಲ.
ಎಷ್ಟು ಅದಕ್ಕೂ ಕೂಡ ನೋಡ್ರಿ ಭಾವನಾತ್ಮಕವಾಗಿ ಮನುಷ್ಯನ ಹಾಂ ಇದಕ್ಕೆ ಮಾತು ಬರಲ್ಲ ಅನ್ನೋದಷ್ಟೇ ಗಿಡಗಳಿಗೆ, ಪ್ರಾಣಿಗಳಿಗೆ.
ಭಾವನ. ಹಾಂ ಹಾಂ, ಆ ಪ್ರತಿಯೊಂದು ಗಿಡನೂ ಮಾತಾಡ್ತಾವ ಅವು, ಮಾತಾಡ್ತಾವೆ ಅವು.
ಹ್ಞೂ ಹ್ಞೂ, ಪ್ರತಿಯೊಂದು ಗಿಡನೂ ಮಾತಾಡ್ತಾವೆ. ಹಾಂ
ಮಾತು ನಾವು ಅರ್ಥ ಮಾಡ್ಕೋಬೇಕು.
ಹಾಂ ಹ್ಞೂ ಹ್ಞೂ
ಹಸುಗಳು ಮಾತಾಡ್ತಾವೆ. ನಾವು ಅದಕ್ಕೆ ಎಲ್ಲರೂ ಹೋದ್ರೆ ಎಲ್ಲಿ ಹೊಂಟಿ ಅಂತ ಕೇಳ್ತಾವೆ ನಮ್ಮನ್ನು.
ಹ್ಞೂ ಹ್ಞೂ ಹ್ಞೂ
ಬಂದ ಮೇಲೆ ಒದರ್ತಾವೆ, ಬಂದ್ಯಾ ಅಂತ ನಾವು ಅರ್ಥ ಮಾಡ್ಕೋತೀವಿ.
ಹಸುಗಳು.
ಹಸುಗಳು ಭಾಳಷ್ಟು ಹಸು ಜೊತೆ ಯಾರು ಕಾಂಟ್ಯಾಕ್ಟ್ ಇರ್ತಲ್ಲ, ಎಲ್ಲ ಹಸುಗಳು ಅವ್ರಿಗೆ ಅರ್ಥ, ಮೇಯ್ಸೋರ್ಗೆ ಗೊತ್ತಾಗತ್ತದು.
ಹ್ಞೂ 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 ಆ ಭಾವನೆ ಅರ್ಥ ಆಗುತ್ತಾ?
ನಾವು ಹೋಗ್ಬೇಕು, ಆ ಭಾವನೆ ನಾವು ಅರ್ಥ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಹೊಲದಾಗ ಹಾವುಗಳು ತುಂಬ ಅವ ಇಲ್ಲಿ.
ಹಾವು ಅದಾವ ರೀ?
ಹಾವು, ಈ ಹಾವು ಒಂದು ಹಾವನ್ನು ನಾವು ಸಾಯಿಸಂಗಿಲ್ಲ.
ಹ್ಞೂ ಹ್ಞೂ
ಕೆರೆ ಹಾವು ಇವ ಇದ್ರೆ ಅದು ರೈತನ ಮಿತ್ರ, ಅದು ಹಾವು, ಕೆರೆ ಹಾವು.
ಕೆರೆ ಹಾವು. ಹ್ಞೂ, ಹೆಂಗೆ ಮಿತ್ರ ಅಂತೀರಿ ಅದು?
ಇಲಿ ಕಪ್ಪಿ ಅವನ್ನೆಲ್ಲ ಹುಡ್ಕೊಂಡು ತಿಂತಾವ.
ಹ್ಞೂ ಹ್ಞೂ
ಆಮೇಲೆ ನಾಗರಹಾವು ಅದಲ್ಲ, ನಾಗರಹಾವನ್ನು ನಾವು ಸಾಯ್ಬಿಡಂಗಿಲ್ಲ.
ಹ್ಞೂ ಹ್ಞೂ
ಆ ಹಾವು ಹಿಡಿಯೋರ್ನ ಕರ್ಕೊಂಬರ್ತೀವಿ, ಕರೆಸ್ತೀವಿ, ಫೋನ್ ಮಾಡಿ ಕರೆಸ್ತೀವಿ.
ಹ್ಞೂ
ಅವ್ರು ಹಿಡ್ಕೊಂಡೋಗಿ ತಾವು ಸಾಕೋತಾರ ಅಥವಾ ಎಲ್ಲರೂ ಹೋಗಿ ದೂರ ಬಿಟ್ಟು ಬರ್ತಾರೆ.
ಬಿಟ್ಬಿಡ್ತಾರೆ. ಹ್ಞೂ ಹ್ಞೂ
ಇದುವರೆಗೂ ನಾವೊಂದು 15ರಿಂದ 20 ನಾಗರಹಾವು ಹಿಡಿದು ಬೇರೆ ಕಡೆ ಸ್ಥಳಾಂತರ ಮಾಡೀವಿ ಅವಕ್ಕೆ.
ಹ್ಞೂ ಹ್ಞೂ ಅವು ನಿಮ್ಗೇನು ತೊಂದರೆನೂ ಕೊಟ್ಟಿಲ್ಲ?
ಅವು ನಮಗೇನು ತೊಂದರೆನೂ ಕೊಟ್ಟಿಲ್ಲ.
ಹ್ಞೂ
ಆಮೇಲೆ ಯಾವುದೇ ನಾಗರಹಾವು ಕೂಡ ಮನುಷ್ಯನಿಗೆ ಕಚ್ಚಂಗಿಲ್ಲ.
ಹ್ಞೂ
ಅದು ಫಸ್ಟ್ ಅದು ಕಚ್ಚಿದ್ರೆ ಅದಕ್ಕೂ ಭಾಳ ನೋವದ ಅದಕ್ಕೆ.
ಹ್ಞೂ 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 ಇಲ್ರಿ.
ನಾಗರಾವು ಗೊತ್ತಾ ನಿಮ್ಗೆ? ನಾಗರಾವು ವಿಷ ಏನದಲ್ಲ, ವಿಷ ಭಾಳ ವ್ಯಾಲ್ಯೂಬಲ್ ಅದು.
ಹ್ಞೂ ಹ್ಞೂ
ಅದಕ್ಕೆ ಗೊತ್ತದ ಹಾವಿಗೆ.
ಹ್ಞೂ
ಅದಕ್ಕೆ ಫಸ್ಟ್ ಮನುಷ್ಯನಿಗೆ ಕಡಿದು ತನ್ನ ವಿಷ ಲಾಸ್ ಮಾಡ್ಕೊಂಗಿಲ್ಲ ಅದು.
ಹ್ಞೂ
ಅದು ಫಸ್ಟ್ ಬುಸ್ ಅಂತ ಅಂಜಿಸಿ ದೂರ ಸರಿಸ್ತದೆ ಮನುಷ್ಯನ.
ಹ್ಞೂ ಹ್ಞೂ ಹ್ಞೂ
ದೂರ ಹೋಗಿಂದ ನಾವು ಹೋಗಿಂದ ತನ್ನ ಪಾಡಿಗೆ ನಾವು ಹೋಗ್ತದೆ.
ಹ್ಞೂ
ನಮ್ಮದು ಜೀವನ ಮುಗೀತಪ್ಪ, ನಮ್ಮದು ಸಾವಲ್ಲ ಅದ ಅಂದಾಗ ಗೊತ್ತಿಲ್ಲದೆ ನಾವು ಹಾವಿನ ಕಾಲಿಟ್ಟಾಗ ಮಾತ್ರ ಅದು ನಮ್ಗೆ ಕಡಿತದೆ.
ಹ್ಞೂ ಹ್ಞೂ ತನ್ನ ಒಂದು ರಕ್ಷಣೆಗೋಸ್ಕರ.
ತನ್ನ ಒಂದು ರಕ್ಷಣೆಗೋಸ್ಕರ ಕಡಿತದೆ.
ಹ್ಞೂ
ಈಗ ಯಾವ ಹಾವು ಹಂಗೆ ಕಡಿಯಂಗಿಲ್ಲ.
ಹ್ಞೂ ನೋಡಿರಿ. ಹಾಂ
ಇದು ಒಂದು ಹುಲ್ಲಿನ ಗಿಡ ಅದು, ದರ್ಬೆ ಅಂತ ಅಂತಾರೆ, ದರ್ಬೆ.
ಹ್ಞೂ ದರ್ಬೆ. ಹ್ಞೂ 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 ಬರ್ರಿ ಆ ಕಡೆಗೆ ಒಂದು.
ಅದು ಭಾಳ ಪವಿತ್ರ ಗಿಡ ಅದು. ನಮ್ಮ
ಹ್ಞೂ
ಹೋಮಕ್ಕೆ ಹಾಕ್ತಾರಲ್ಲ ಅದು ದರ್ಬೆ ಗಿಡ ಇದು.
ಈ ದರ್ಬೆ ಹಾಂ ಹೋಮಕ್ಕೆ ಬಳಸೋ.
ಹಾಂ, ಹೋಮಕ್ಕೆ ಬಳಸೋದು ಹುಲ್ಲಿದು.
ಹಾಂ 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 ಇದನ್ನ ಹಂಗೆ ಉಳಿಸ್ಕೊಂಡಿದ್ದೀರಾ?
ಹಂಗೆ ಉಳ್ಸ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಸ್ಮೆಲ್ ಇರುತ್ತೇನ್ರಿ ಇದು?
ಈ
ಸ್ಮೆಲ್ ಇರ್ತೈತೇನ್ರಿ?
ಸ್ಮೆಲ್ ಇರೋಂಗಿಲ್ಲ.
ಹ್ಞೂ ಹ್ಞೂ
ನಾವು ಪೂಜೆಗೆ ಭಾಳ ಮಹತ್ವದ ಕೆಲಸ ಇದು.
ಹ್ಞೂ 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 ಹ್ಞೂ
ಇದು ದರ್ಬೆ ಅಂತ ಹೇಳ್ಬಿಟ್ಟು ನಮ್ಮ ಪೂಜೆಗೆ, ಹೋಮ ಹವನಕ್ಕೆ ಎಲ್ಲದಕ್ಕೂ ಒಂದು ಬಳಸೋದು ಗಿಡ ಇದು ಹೋಮ.
ಹಾಂ ಬರುತ್ತೆ. ಹ್ಞೂ ಹ್ಞೂ ಹೋಮ ಹವನಕ್ಕೆ ಬರುತ್ತೆ ಸರ್ ಇದು. ಓಕೆ.
ಆಮೇಲೆ ಇದು ಪಾರಿಜಾತ ಗಿಡ ಅಂತ ಹೇಳ್ಬಿಟ್ಟು, ಈ ಪಾರಿಜಾತ ಗಿಡ ನಾರದ ಭೂಮಿ ಮೇಲೆ ತಂದದ ಗಿಡ ಇದು.
ಹಾಂ ಹ್ಞೂ ರೀ. ಇದು ಹಾಂ ಹಾಂ ಇದನ್ನ ಯಾಕೆ ಹಾಕಿರಿ ಸರ್?
ಹಾಂ, ಇದನ್ನು
ಇಷ್ಟು ಜಾಗ ಹೋಯ್ತಲ್ಲ ಇದಕ್ಕೆ, ಇದು ಏನು ಉಪಯೋಗ ಐತೆ ಇದರಿಂದ ನಿಮಗೆ?
ಇದು ಪೂಜೆಗೆ ಭಾಳ ಮಹತ್ವ ಇದು ಪಾರಿಜಾತ ಗಿಡ ಅಂತಂದರೆ.
ಹಾಂ ಹಾಂ ಇದು
ಈ ಹೂವು ಬೆಳಗ ಸೂರ್ಯ ಹುಟ್ಟೋಕ್ಕಿಂತ ಮೊದಲನೇ ಇದು ನೆಲಕ್ಕೆ ಬೀಳ್ತದೆ.
ಹ್ಞೂ
ಅವಾಗ ನಾವು ಆರಿಸ್ಕೊಂಡು ಪೂಜೆಗೆ ಬಳಸ್ಬೇಕು ಇದು ಪಾರಿಜಾತ ಗಿಡ ಇದು.
ಓ ಹ್ಞೂ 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 ಮತ್ತು ಇದರ ವಿಶಿಷ್ಟತೆ ಏನ್ರಿ ಸರ್? ಮತ್ತೆ ಇದ್ರದ್ದು
ವಿಶಿಷ್ಟತೆ ಏನಂದರೆ, ಈ ಗಿಡನ ನಮ್ಮ ಧಾರ್ಮಿಕ ನಂಬಿಕೆ ಪ್ರಕಾರ ನಾರದ ದೇವಲೋಕದಿಂದ ಈ ಗಿಡನ ತಂದಿದ್ದಿದೆ.
ಹ್ಞೂ ಹ್ಞೂ
ಒಂದು ಹೂ ತಂದು ಕೃಷ್ಣನ ಕೇಳಿದ್ನಂತೆ, ಇದು ನಿನ್ಗೆ ಯಾರಿಗಿಷ್ಟ?
ಹ್ಞೂ
ಕೃಷ್ಣಗೆ ಪತ್ನಿಯರು ಭಾಳ, ನಿಂಗೆ ಯಾರು ಇದನ್ನು ಇಷ್ಟ ಅವ್ರಿಗೆ ಹೂ ಕೊಡು ಅಂತ ಕೇಳಿದಂತೆ.
ಹ್ಞೂ ಹ್ಞೂ
ಹೂ ತಂದು ರುಕ್ಮಿಣಿಗೆ ಕೊಟ್ಟಾತ.
ಹ್ಞೂ
ರುಕ್ಮಿಣಿ ಕೊಟ್ಟಾಗ ಈ ವಿಷಯ ನಾರಾಯಣ ಗೊತ್ತಲ್ಲ, ನಾರದ ಅಲ್ಲಿ ಹೋಗಿ ಹೇಳ್ದ, ನೋಡಪ್ಪ ನಾನು ಹೂ ತಂದಿದ್ದೆ, ಆ ಹೂನ ಸತ್ಯಭಾಮ ರುಕ್ಮಿಣಿ ಕೊಟ್ಟಾನ, ನೀನು ಕೊಟ್ಟಿಲ್ಲ ನೋಡು ಕೃಷ್ಣ ಅಂತಕೊಂಡ.
ಹ್ಞೂ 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 ಹ್ಞೂ
ಅವಾಗ ಸತ್ಯಭಾಮ ಬಂದು ಜಗಳಾಡಿದ್ಲು ಕೃಷ್ಣನ ಜೊತೆ, ನನಗೆ ಕೊಡಲಿಲ್ಲ ನೀನು, ರುಕ್ಮಿಣಿ ಕೊಟ್ಟು ಹೂವು ಅಂತಂದಾಗ.
ಹ್ಞೂ ಹ್ಞೂ ಹ್ಞೂ
ಅವಾಗ ಕೃಷ್ಣ ಪರಮಾತ್ಮ ಮತ್ತು ನಾರದಂಗೆ ಹೇಳಿ ಆ ಗಿಡನ ಇಲ್ಲಿ ತರಿಸ್ದ.
ಹ್ಞೂ ಅದೇ ಪಾರಿಜಾತ ಗಿಡ.
ಅದೇ ಈ ಪಾರಿಜಾತ ಗಿಡ ಅಂತ ನಮ್ಮ ಗಿಡ, ನಮ್ಮ ಒಂದು ನಂಬಿಕೆ ಇದೆ.
ಹಾಂ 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 ಹಾಂ. ಇವು ಏನು ಕಾಯಿನಾ ಅಥವಾ ಹೂವು ರೀ ಸರ್? ಇವು ಕಾಯಿ,
ಕಾಯಿ ಅವು ಕಾಯಿ. ಇಷ್ಟೊತ್ತಿನಲ್ಲಿ ಹೂವು ನಾವು ಕಾಣೋದೇ ಇಲ್ಲ, ಇಷ್ಟೊತ್ತಿನಾಗ ಹೂವು ಬರೋದೇ ಇಲ್ಲ.
ಹೂವು ಬರೋದಿಲ್ಲ ಇದು. ಹಾಂ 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 ಹಾಂ
ಹೊತ್ತು ಮುಳುಗೋ ಮುಂದೆ ಇವು ಅಳ್ತಾವ, ಬೆಳಗಾಗೋದ್ರಾಗ ಉದುರು ಬಿಡ್ತಾವ.
ಹ್ಞೂ ಹ್ಞೂ. ಇದ್ರ ಸ್ಮೆಲ್ಲಿನ ಬಗ್ಗೆ ಹೇಳ್ರಿ, ಹೆಂಗಿರುತ್ತೆ ಇದು?
ಸ್ಮೆಲ್ ಭಾಳ ಸ್ಮೆಲ್ ಇದೆ. ಇದು ತುಂಬ ಕೆಂಪಿರ್ತಾ ಇದೆ, ಬಿಳೆ ಬಣ್ಣದ ಹಿಂಗೆ ದಳಗಳು.
ಹಾಂ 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 ಹಾಂ.
ಆ ಶ್ರೀಗಂಧ ಅದು.
ವೇಟ್ ಮಾಡಿ. ಹ್ಞೂ. ಈಗ ಇದ್ರದ್ದು ಸ್ಮೆಲ್ ಫುಲ್ ಅದ್ಭುತ ಅಂತಲ್ಲ, ಅದ್ರ ಬಗ್ಗೆ
ಇದು ಒಂದು ಅರ್ಧ ಕಿಲೋಮೀಟ್ರ್ ಸ್ಮೆಲ್ ಗೊತ್ತಾಗುತ್ತೆ ಇದ್ರದ್ದು, ಅಷ್ಟು ಘಮ ಘಮ ಅಂತದೆ ಇದು.
ಇದ್ರದ್ದು ಸ್ಮೆಲ್. ಹ್ಞೂ. ಅರ್ಧ ಕಿಲೋಮೀಟ್ರ್ವರೆಗೆ ಸ್ಮೆಲ್ ಹರಡುತ್ತೆ.
ಅರ್ಧ ಕಿಲೋಮೀಟ್ರ್ ಸ್ಮೆಲ್ ಬರ್ತದೆ.
ಅಬ್ಬಾ. ಹ್ಞೂ ಹ್ಞೂ ಹ್ಞೂ. ಇದು ಮತ್ತೆ ರೋಗ ಗುಣಗಳನ್ನು ಇದು ವಾಸಿ ಮಾಡ್ತಕ್ಕಂಥದ್ದು ಇದಕ್ಕೆ ಏನಾರು ಇದೆಯಾ? ಅದು ಯಾವ ರೋಗನಾರು ಕಂಟ್ರೋಲ್ ಮಾಡೋದು, ಅದ್ರ ಬಗ್ಗೆ ಹೇಳ್ರಿ ನೋಡೋಣ ನನಗೆ.
ಆದ್ರೆ ಕೆಳಗಡೆನೇ ಇದ್ದರೆ ನಾವು ಅದ್ರದ್ದು ಗಾಳಿ ತಗೊಂಡ್ರೆ ರೋಗಗಳೇ ಬರೋದಿಲ್ಲ.
ಹ್ಞೂ
ಇದು ದೇವಲೋಕದ ಬಂದಿದ್ದ ಗಿಡ ಇದು.
ಹ್ಞೂ ಹ್ಞೂ ಹ್ಞೂ. ಹಂಗಾಗಿ ಇದ್ರ ಕೆಳಗಡೆಗೆ ನಿಂತ್ಕೊಂಡು ಇದ್ರ ಗಾಳಿನ ಸೇವನೆ ಮಾಡೋದ್ರಿಂದ ಯಾವ ರೋಗನೂ ಬರಲ್ಲ ಅಂತೀರಿ.
ಸೇವನೆ ಮಾಡಬೇಕು. ಹಾಂ, ಯಾವ ರೋಗ ಅದಕ್ಕೋಸ್ಕರ ನ್ಯಾಚುರಲಾಗಿ ಬೆಳಗಿನ ಜಾವ 5 ಗಂಟೆಗೆ ಸೂರ್ಯ ಹುಟ್ಟೋಕ್ಕಿಂತ ಮೊದಲೇ ಈ ಹೂವನ್ನು ಆರಿಸ್ಕೋಬೇಕು.
ಹ್ಞೂ ಹ್ಞೂ. ಆರಿಸ್ಕೋಬೇಕು.
ಆ ಟೈಮಲ್ಲಿ ಒಳ್ಳೆ ಈ ಗಿಡದಿಂದ ಆಮ್ಲಜನಕ ಬರ್ತದೆ.
ಹ್ಞೂ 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 ಹ್ಞೂ.
ಇದು ತುಳಸಿ. ಇದು ತುಳಸಿ ನಮ್ಮ ಪೂಜೆಗಂಕ ಭಾಳ ಬೇಕೇ ಬೇಕು.
ಹಾಂ ಹಾಂ. ಹ್ಞೂ
ತುಳಸಿ ದಳನ ಕೃಷ್ಣಂಗೆ ಏರಿಸಿದ್ರೆ ಇದು ತುಳಸಿದ ಮಹತ್ವ ಹೇಳ್ಬೇಕಂದ್ರೆ ಈ ಪಾರಿಜಾತ ಗಿಡದ ಥರ ತುಳಸಿ ಮಹತ್ವ ಹೇಳ್ಬೇಕಂತಂದರೆ,
ಹ್ಞೂ ಹ್ಞೂ ಹ್ಞೂ
ಈ ಸತ್ಯಭಾಮ ಹತ್ರ ಭಾಳಷ್ಟು ಬಂಗಾರ.
ಹ್ಞೂ
ನಾರದ ಬಂದು ಒಂದು ಹೇಳ್ತಾನೆ ಸತ್ಯಭಾಮಂಗೆ, ಇಷ್ಟು ಜನ ಹೆಂಡತ್ರು ಎಲ್ಲ ಹೋಗ್ತಾನೆ, ನಿನ್ನ ಹತ್ರ ವಿಪರೀತ ತುಂಬ ಬಂಗಾರ ಅದ, ನೀ ಬಂಗಾರದಿಂದ ತೂಕ ಹಾಕು.
ಹ್ಞೂ
ಇದು ಅಂತೀವಲ್ಲ ನಾವು,
ತುಲಾಭಾರ ಮಾಡೋದು. ಹ್ಞೂ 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 ಹ್ಞೂ
ಹಾಂ, ಕರೆಕ್ಟ್, ಪದ ಮರ್ತೋದ್ನ. ತುಲಾಭಾರ ಮಾಡು, ಯಾರು ಬಂಗಾರದಿಂದ ತೂಕ ಮಾಡಿ ತೋತಾರ ಕೃಷ್ಣ ಅವ್ರ ಪರವಾಗಿ ಆಗ್ಬಿಡ್ತಾನೆ ಅಂಥೇಳಿ ನಾರದ ಬಂದು ಹೇಳ್ದೆ.
ಹ್ಞೂ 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 ಹ್ಞೂ
ನಾರದ ಹೇಳಿದಾಗ ಆಯಿತು, ನನ್ನ ಹತ್ರ ಬಂಗಾರದಾಗೇನು ಒಂದು ಅರ್ಧ ತಂದು ಕೊಟ್ಟರೆ ಸಾಕು, ಕೃಷ್ಣನ ತೂಕ ಬಂದ್ಬಿಡ್ತ ಅಂತ ಹೇಳ್ತಾನೆ ಸತ್ಯಭಾಮ.
ಹ್ಞೂ ಹ್ಞೂ
ಅವಾಗ ಕೃಷ್ಣನ ಕೂಡಿಸ್ತಾರೆ, ಬಂಗಾರ ತಂದು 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 ಹಾಕ್ತಾರೆ, ಆಗೋದೇ ಇಲ್ಲ.
ಹ್ಞೂ
ಅವಾಗ ಆಗೋದೇ ಇಲ್ಲ ಅಂದಮೇಲೆ ಮತ್ತೆ ಇನ್ನೊಂದು ಎಷ್ಟು ಕರ್ಕೊಂಡು ಹೋಗಿ ತುಲಾಭಾರ ಯಾರಿಗೆ ಮಾತು ಕೊಟ್ಬಿಟ್ಟಾರೆ, ನಾನು ಬಂಗಾರ ತೂಕದ ಯಾರು ತೋತಾರ ಕೃಷ್ಣ ಅವ್ರ ಮನೆಗೆ ಹೋಗ್ಬಿಡ್ತಾನೆ ಅಂತಿಕೊಂಡು ಇಲ್ಲಿ ಎಷ್ಟೆಲ್ಲ ತಂದು ಭಂಡಾರದಾಗಿರೋದು ಎಲ್ಲ ಬಂಗಾರ ತಂದು ಹಾಕಿದ್ರು ಅದು ತಕ್ಕಡಿ ಮೇಲೆ ಎಳ್ಳೆ ಇಲ್ಲ.
ಹ್ಞೂ ಹ್ಞೂ
ಈಗ ಏನು ಮಾಡೋದಂತ ಭಾಳ ಚಿಂತಾಕ್ರಾಂತ ಆಗ್ತಾರೆ. ಅವಾಗ ರುಕ್ಮಿಣಿ ಬರ್ತಾಳೆ. ರುಕ್ಮಿಣಿಗೆ ಈ ವಿಷಯ ಗೊತ್ತಾಗತ್ತೆ, ಕೃಷ್ಣನ ನಾನು ಉಳ್ಸ್ಕೋತೀನಿ ಅಂತ ಹೇಳ್ಬಿಟ್ಟು ಆಕೆ ಒಂದು ದಳ ತುಳಸಿನ ಕೃಷ್ಣ ಪರಮಾತ್ಮನ ಮನದಲ್ಲಿ ನೆನೆದು ಆ ಬಂಗಾರ ಎಲ್ಲ ತೆಗೆದು ಆ ಇನ್ನು ಒಂದು ಕಡೆ ಕೃಷ್ಣ ಕೂತಿರ್ತಾನೆ, ಇನ್ನೊಂದು ಕಡೆ ದಳ ಇಟ್ಬಿಟ್ರೆ ಕೃಷ್ಣ ಎದ್ಬಿಡ್ತಾನೆ ಮೇಲೆ, ಇದು ಕೆಳಗಿಳೀತದೆ.
ಹ್ಞೂ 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 ಹ್ಞೂ
ಅಂದ್ರೆ ತುಳಸಿನೇ ಭಾರ ಆಯ್ತು, ಎಲ್ಲಕ್ಕಿಂತ ಶ್ರೇಷ್ಠ.
ತುಳಸಿನೇ ಭಾರ ಆಯ್ತು ಅವಾಗ. ಹ್ಞೂ ಹ್ಞೂ ಹಾಂ ಹಾಂ
ದೇವರಿಗೆ ಏನು ಹೂವಿನ ಅಲಂಕಾರ ಎಷ್ಟೇ ಮಾಡಲಿ ನೀವು, ಒಂದು ದಳ ತುಳಸಿ ಇಟ್ಟರೆ ದೇವ್ರು ಸಂತೃಪ್ತಿ ಆಗ್ತಾನೆ.
ಅಷ್ಟು ತುಳಸಿ ಮಹತ್ವ ಐತೆ.
ತುಳಸಿಯ ಮಹತ್ವ ಇದು
ಹ್ಞೂ ಹ್ಞೂ ತುಳಸಿ ಸೇವನೆ ಮಾಡೋದ್ರಿಂದ ಏನು ಆರೋಗ್ಯಕ್ಕೆ ಲಾಭ ಇದೆ ರೀ?
ಭಾಳ ಆರೋಗ್ಯದ, ಕೆಮ್ಮು ಬರಂಗಿಲ್ಲ, ದಮ್ಮು ಬರಂಗಿಲ್ಲ, ಅಸ್ಮಾ ಬರಂಗಿಲ್ಲ,
ಹ್ಞೂ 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 ಹ್ಞೂ
ಭಾಳ ರೋಗ ನಿವಾರಣೆಗೆ ಭಾಳ ಈ ತುಳಸಿ ರಸದಿಂದ ತುಂಬ ಔಷಧಿಗಳನ್ನ ತಯಾರು ಮಾಡ್ತಾರೆ.
ಹ್ಞೂ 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 ಹ್ಞೂ
ದಿನ ಎರಡೆಲೆ ತುಳಸಿ ಎಲೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ಭಾಳ ಚಲೋ, ಒಳ್ಳೆಯದು.
ಹ್ಞೂ ಹ್ಞೂ ಆರೋಗ್ಯಕ್ಕೆ ಒಳ್ಳೆಯದು. ಜೀವ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ,
ಹಾಂ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ.
ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಓಕೆ ಸರ್, ಈಗ ಈ ತುಳಸಿಯಲ್ಲಿ ಭಾಳಷ್ಟು ವಿಧಗಳು ಬರ್ತಾವೆ, ಅದ್ರಾಗ ಈ ತುಳಸಿ ಯಾವ್ದು ಇದು?
ಇದು ಕೃಷ್ಣ ತುಳಸಿ ಅಂತ ಹೇಳ್ಬಿಟ್ಟಿದೆ.
ಇದು ಕೃಷ್ಣ ತುಳಸಿ.
ಕೃಷ್ಣ ತುಳಸಿ
ಎಷ್ಟು ತುಳಸಿಗಳು ಬರ್ತಾವ್ರಿ ಹಂಗಾರೆ ನಿಮಗೆ ಗೊತ್ತಿರೋ ಪ್ರಕಾರ?
ಒಂದು 10 ಥರ ತುಳಸಿ ಅವ, 10 ಥರ ತುಳಸಿ ಅವ.
10 ಥರ ತುಳಸಿ. ಹ್ಞೂ
ಆ ತುಳಸಿ ಹೆಸರುಗಳನ್ನು ಈ ಸದ್ಯಕ್ಕೆ ನಂಗೆ ಹೇಳ್ಬೇಕು ನೆನಪುಗಳು ಬರ್ತಾಯಿಲ್ಲ.
ಹ್ಞೂ ಕೃಷ್ಣ ತುಳಸಿ.
ಇದು ಕೃಷ್ಣ ತುಳಸಿ ನಮ್ಮದು, ಕೃಷ್ಣ ತುಳಸಿ
ಹ್ಞೂ ಹ್ಞೂ ನೀವೇ ಹಾಕಿರೋದು ಇದನ್ನೆಲ್ಲ?
ನಾವೇ ಹಾಕಿರೋದು.
ಸಿಕ್ಕಾಪಟ್ಟೆ ಐತೆ ಇದು, ಏನು ಸ್ವಲ್ಪ ಇಲ್ಲ.
ಹೌದು, ಹಾಂ, ಎಲ್ಲ ಕಡೆ ಅದ.
ಹ್ಞೂ
ನಮ್ಮಲ್ಲಿ ಬೇಕಂದ್ರೆ 1 ಲಕ್ಷ ತುಳಸಿ ಅರ್ಚನೆ ಮಾಡ್ತಾರೆ ದೇವರಿಗೆ.
ಹ್ಞೂ ಲಕ್ಷ ತುಳಸಿ ಅರ್ಚನೆ.
ಅರ್ಚನೆ ನಮ್ಮಲ್ಲಿ ಬಂದರೆ 1 ಲಕ್ಷ ತುಳಸಿ ದಳ ಸಿಗ್ತಾವೆ, ಅರ್ಚನೆ ಮಾಡ್ಬೋದು ದೇವರಿಗೆ.
ಹ್ಞೂ ಓ, ಲಕ್ಷ ತುಳಸಿ ದಳಗಳನ್ನು ಅರ್ಚನೆ ಮಾಡಲಿಕ್ಕೆ ಅಷ್ಟು ಸಿಗುತ್ತೆ ನಿಮ್ಮ ತೋಟಕ್ಕೆ ಬಂದರೆ.
ದಳಗಳನ್ನು ಅರ್ಚನೆ ಮಾಡಲಿ ಅಷ್ಟು ಸಿಗತ್ತೆ.
ಹ್ಞೂ ಹ್ಞೂ ನೀವು ಪೂಜೆಗಂತಲೇ ಹಾಕ್ಕೊಂಡಿರೋದು ಅದನ್ನು.
ಪೂಜೆಗಂತಲೇ ಹಾಕ್ಕೊಂಡಿದ್ದೆವು.
ಸರಿ ಸರ್. ಮತ್ತು ಪೂಜೆಗೆ ಬಳಸುವಂಥ ಬೇರೆ ವಸ್ತುಗಳನ್ನು ಇನ್ನು ಏನು ಬಳಸ್ತೀರಿ ಇಲ್ಲಿ? ಬೇರೆ ಏನು ಇದ್ದಾವೆ ನಿಮ್ಮಲ್ಲಿ ತೋಟದೊಳಗೆ?
ಶಿವನಿಗೆ ಇಷ್ಟವಾಗೋದು ಬಿಲ್ಪತ್ರೆ ಗಿಡ ಇದೆ, ಬಿಲ್ಪತ್ರೆ ಇದೆ ಆ ಕಡೆ ಅದ ಅದು.
ಬಿಲ್ಪತ್ರಿ ಕೂಡ ಇದೆ. ಎಲ್ಲಿದೆ ಸರ್ ಅದು? ಅಲ್ಲಿ ಹಾಕಿರೋದು.
ಹಾಂ, ಬಿಲ್ಪತ್ರೆ ಅದ.
ಹಾಂ, ಅದನ್ನು ಕೂಡ ಬಳಸ್ತಾ ಇರ್ತಾರೆ. ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಇಂಗ್ಳ ಗಿಡ ಅಂತಾರೆ, ಅದು ಔಷಧಿ ಗಿಡ.
ಹಾಂ,
ಆಮೇಲೆ ಇಂಥವು ಗಿಡ ಭಾಳ ಹಾಕಿವಿ. ಇದು ಲೋಳೆ ಸರ,
ಏನಿದು? ಹ್ಞೂ ಲೋಳು ಸರ ಹೂ ಬಿಟ್ಟಿದೆ ಇಲ್ಲ ಸರ್ ಇದು?
ಹ್ಞೂ ಹಾಂ, ಹೂ ಬಿಟ್ಟಿದೆ.
ಹ್ಞೂ
ಲೋಳೆ ಸರ ಔಷಧಕ್ಕೆ ಭಾಳ ಒಳ್ಳೇದಿದೆ.
ಹಾಂ ಹಾಂ ಎದಕ್ಕೆ ಬಳಸ್ತಾರೆ ಸರ್ ಇದನ್ನು?
ಇದನ್ನು ಚರ್ಮ ರೋಗಕ್ಕೆ ಬಳಸ್ತಾರೆ.
ಹಾಂ
ಆಮೇಲೆ ಹಸುವಿಗೆ ಈಗ ಚರ್ಮಗಂಟು ರೋಗ ಅಂತ ಬರ್ತದೆ.
ಹಾಂ ಹಾಂ ಗಂಟು ಗಂಟಾಗಿರ್ತಾವೆ ಅದಕ್ಕೆ ಹಸುಗಳ ಇದು ಚರ್ಮದ ಮೇಲೆ.
ಚರ್ಮಗಂಟು ರೋಗ, ಹಾಂ ಹಾಂ, ಇದನ್ನು ಅರ್ಶಿನ ಕಲಸಿ ಹಚ್ಚಿದರೆ ಚರ್ಮಗಂಟು ರೋಗ ಹಸುವಿಂದ ಹೋಗ್ತಾವೆ.
ಹಾಂ ಹ್ಞೂ
ಆಮೇಲೆ ಮಕ್ಕಳು ಹಸಿವಾಗೋದಿಲ್ಲ ಅಂತಾರೆ, ಹಸಿವು ಇಲ್ಲ ಅಂತ ಅವ್ರಿಗೆ ಸ್ವಲ್ಪ ಸ್ವಲ್ಪ ಇದನ್ನ ನುಂಗಿಸ್ಬಿಟ್ರೆ ವಿಪರೀತ ಹಸಿವಾಗ್ತದೆ.
ಹ್ಞೂ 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 ಲೋಳು ಸರದ ರಸ ಕುಡಿಸ್ಬೇಕು ಅದ್ರದ್ದು ಒಳಗೆ ಏನು ಜೆಲ್ ಅಂತ ಇರ್ತದೆ ಅದು.
ಹಾಂ, ಜೆಲ್ ಅಂತ ಅದು ಕೂಡಿಸ್ಬೇಕು.
ಹ್ಞೂ ಹ್ಞೂ ಇಷ್ಟೆಲ್ಲ ಲಾಭಗಳದಾವೆ ರೀ.
ಇಷ್ಟೆಲ್ಲ ಲಾಭ ಅದು.
ಹ್ಞೂ ನೋಡಿರಿ, ನಿಸರ್ಗದಾಗ ಸಿಗ್ತಕ್ಕಂಥ ವಸ್ತುಗಳು ಯಾವ ಕೂಡ ಲಾಸ್ ಇಲ್ಲ ಅನ್ನಂಗಾತೆ ನೀವು.
ಹಾಂ,
ಹಾಂ
ಕಾಗಜಿ ನಿಂಬು ಅಂತ ಹೇಳ್ಬಿಟ್ಟಿದೆ,
ಕಾಗ್ಜಿ ಅಂತಂದ್ರೆ ಇದು ಏನು ಇದರದ್ದು ವ್ಯತ್ಯಾಸ?
ಅದು ವೆರೈಟಿ ಇದೆ, ವೆರೈಟಿ ಹೆಸರು.
ಹಾಂ ಹೆಸರು.
ಇಂಡಿ ಕಡೆ ಭಾಳ ಬೆಳೀತಾರೆ ಕಾಗಜಿ ನಿಂಬು ಇದು.
ಹಾಂ ಕಾಗ್ಜಿ ಲಿಂಬು. ಹಾಂ ಹಾಂ ಹಾಂ
ಆಮೇಲೆ ಇದು ನೋಡ್ರಿ, ಇದು ನೋನಿ ಹಣ್ಣಿದೆ.
ಇದೇ ನೋಡಿ ಹಣ್ಣಿಂದು.
ಹಾಂ, ಇದ್ರಾಗ ಈ ಮ್ಯಾಲೆ ಯಾವುದೋ ಬಳ್ಳಿ ಬೆಳೆದ್ಬಿಟ್ಟದ.
ಹಾಂ ಆಗೈತಿ ಇಲ್ಲಿ, ಹಣ್ಣಾಗೈತಲ್ಲ ರೀ ಇಲ್ಲಿ ಐತೆ ನೋಡ್ರಿ ಇಲ್ಲಿ ಇಲ್ಲದಲ್ಲ.
ಹಾಂ, ಇಲ್ಲದಲ್ಲ,
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇದು ನೋನಿ ಹಣ್ಣು ಅಂತ ಹೇಳ್ಬಿಟ್ಟು ಇದರಿಂದ ಮಂಡಿ ನೋವು ಬರೋಂಗಿಲ್ಲ. ಇದು
ಹಾಂ ಸ್ಮೆಲ್ ಘಮ ಘಮ ಅಂತೈತಿ. ಇದು ಕೂಡ ಭಾರಿ ಸ್ಪೆಷಲ್.
ಆ ವಿಷ ಕಹಿ ಅದ ಹಣ್ಣು, ಕಹಿ ಇರುತ್ತೆ.
ಹಾಂ ಫುಲ್ ಕೈ ಇರುತ್ತೆ. ಹ್ಞೂ ಹ್ಞೂ
ಆ ಬೀಜ ಸಮೇತ ತಿನ್ಬೇಕಾದ್ರೆ ನೋವು ಬರೋಂಗಿಲ್ಲ, ನೋವು ನಿವಾರಕ ಮಂಡಿ ನೋವಿಗೆ
ಹ್ಞೂ ಮಂಡೆ ನೋವಿಗೆ. ಹ್ಞೂ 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 ಮಂಡೆ ನೋವಿಗೆ ರಾಮಬಾಣ ಇದು.
ರಾಮಬಾಣ
ಅದಕ್ಕೆ ಒಂದು ತಂದು ಹಾಕಿದ್ದೀರಿ ನೀವೇ ಹಾಕಿರೋದು ಅಥವಾ ಏನು ತಾನೇ ಬೆಳೆದಿರೋದು?
ಅಂತ ನಾವು ತಂದು ಹಾಕಿ ನಾವು ಬೀಜ ಇರ್ತವೆ.
ಹ್ಞೂ ಹ್ಞೂ ಇದ್ರೊಳಗೆ ಬೀಜ ಇರ್ತಾವಲ್ಲ ರೀ, ಇವೇ ಬೀಜ ಬಿದ್ದು ಬೆಳೆಯುತ್ತೆ ಗಿಡ.
ಹಾಂ, ಬೆಳೀತದೆ ಬೆಳೀತದೆ.
ಹ್ಞೂ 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 ಅದೇ ಓಕೆ.
ಇದು ಬಿದಿರು ಗಿಡ, ಇದು
ಹ್ಞೂ ಬಿದಿರು.
ಬಿದಿರು ಹಾಕಿವಿ. ಬಿದಿರು ಪ್ರತಿಯೊಬ್ಬರಿಗೂ ಬೇಕು.
ಹ್ಞೂ
ಬಿದಿರು ಹುಟ್ಟೋ ಮುಂದೂ ಬೇಕು, ಸಾಯೋ ಮುಂದೂ ಬೇಕು ಬಿದಿರು.
ಹ್ಞೂ ಬಿದಿರು.
ಹುಟ್ಟಿದ ಮೇಲೆ ಚಿಕ್ಕ ಮಕ್ಕಳಿಗೆ ತೊಟ್ಲು ಮಾಡಲಿಕ್ಕೂ ಬಿದಿರು ಬೇಕು, ಕೊನೆಗೆ ಸತ್ತ ಮೇಲೆ ಚಟ್ಟ ಕಟ್ಟಲಿಕ್ಕೂ ಬಿದಿರು ಬೇಕು,
ಹ್ಞೂ ಬಿದಿರು ಬೇಕು. ತೂಗ ಹುಟ್ಟಿದ ಮೇಲೆ ತೊಟ್ಲದಾಗ ಕೂತು ಉಯ್ಯಾಲೆ ಆಡ್ಲಿಕ್ಕೂ ಬೇಕು, ನೆಕ್ಸ್ಟ್ ಹೊತ್ಕೊಂಡು ಹೋಗ್ಲಿಕ್ಕೆ ಚಟ್ಟ ಆಗ್ಲಿಕ್ಕೂ ಬೇಕಿದು.
ಹೊತ್ಕೊಂಡು ಹೋಗ್ಲಿಕ್ಕೂ ಬೇಕು. ಹಾಂ,
ಬಿದಿರಿಲ್ಲ ಅಂದರೆ ನಡೆಯಲ್ಲ ಬೊಂಬು ಇದು.
ಬಿದಿರಿ. ಹಾಂ, ನಾವು ಇದರಲ್ಲೂ ಸ್ವಾವಲಂಬಿಗಳು, ಬೇರೆ ಕಡೆ ಹೋಗಿ ತರಬಾರ್ದು, ಇಲ್ಲೇ ಸಿಗಬೇಕು.
ಹ್ಞೂ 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 ಹಾಂ ಹಾಂ ಓ ಹಿಂಗ ಅದಕ್ಕೋಸ್ಕರನೇ ಹಾಕ್ಬಿಟ್ಟಿದ್ದೀರಿ, ಎಲ್ಲಿ ಬೇರೆ ಏನು ತರಬಾರ್ದು.
ಹಾಂ, ಹಾಕಿಬಿಟ್ಟಿದೆ. ಹಾಂ,
ನಿಮ್ಮ ಒಂದು ಇದು ಗುಡಿಸಲ ಹಾಕ್ಲಿಕ್ಕಾದರೂ ಬರುತ್ತೆ, ಕುಟೀರ ಏನೋ ತಯಾರು ಮಾಡ್ಲಿಕ್ಕೂ ಬರುತ್ತೆ, ಅದಕ್ಕೆ ಬಿದಿರು ಹಾಕೊಂಡ್ಬಿಟ್ಟಿರಿ.
ಗಿಡ್ಸೋದು. ಹಾಂ, ಬರ್ತಾ ಬಿದಿರು ಹಾಕಿವಿ.
ಹ್ಞೂ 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 ಇದು ಸಸಿ ಎಲ್ಲ ಸಿಗ್ತಾವನ ಸರ, ತಂದು ಹಾಕ್ಕೊಂಡಿರಿ ಇದನ್ನು?
ಹಾಂ, ಸಸಿ ಒಂದು ಸಸಿ ಹಾಕಿದರೆ ಅದು ತಾನೇ ಬೇಕಾದಷ್ಟು ಸಸಿಗಳು ಹುಟ್ಟುತ್ತಾವೆ, ಮರಿ ಹುಟ್ಟುತ್ತಾವೆ.
ಹ್ಞೂ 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 ಇದು ಮನೆಗಂತ ಹಾಕ್ಕೊಂಡಿರೋದು ಸರ್ ಇದು?
ಹಾಂ, ಇದು ಏಲಕ್ಕಿ ಬಾಳೆ ಅಂತ ಹೇಳ್ಬಿಟ್ಟು, ಏಲಕ್ಕಿ ಬಾಳೆ, ಏಲಕ್ಕಿ ಬಾಳೆ.
ಹ್ಞೂ ಹ್ಞೂ ಏಲಕ್ಕಿ ಬಾಳೆಹಣ್ಣೆ ಅಂತಾರಲ್ಲ ಇದು, ಚಿಕ್ಕ ಚಿಕ್ಕದಾಗುತ್ತಲ್ಲ ಅದು.
ಹಾಂ,
ಹ್ಞೂ
ಇದು ಮಹಾಗನಿ ಗಿಡ ಅಂತ ಹೇಳ್ಬಿಟ್ಟು,
ಹ್ಞೂ ಬರ್ರಿ. ಇದು ಯಾವುದು?
ಇದು ಗೊಬ್ಬರದ ಗಿಡ ಅಂತ ಹೇಳ್ಬಿಟ್ಟು, ಗೊಬ್ಬರದ ಗಿಡ.
ಇದು ಗೊಬ್ಬರದ ಗಿಡ. ಹಾಂ, ಗೊಬ್ಬರದ ಗಿಡ, ಗೊಬ್ಬರದ ಗಿಡ ಅಂತಿದ್ರು, ಇದೇನಾ ಗೊಬ್ಬರ ಗಿಡದ ಬೀಜ ಹಾಗಾದ್ರೆ ಇದು?
ಹಾಂ, ಇದೇ ಗೊಬ್ಬರದ ಗಿಡ,
ಹಾಂ, ಇದು ಬಿದ್ದರೆ ಗೊಬ್ಬರ ಆಗುತ್ತೆ ಅಂತನಾ?
ಗೊಬ್ಬರ ಆಗ್ತದೆ.
ಅಂದರೆ ಎಲೆ ಎರಳುವಾಗಿರೋ ಕಾರಣಕ್ಕೆ.
ಹಾಂ, ಎಲೆ ಹೇಳುವಾಗ ಇನ್ನೂ ದೊಡ್ಡ ಗಿಡ ಇತ್ತು, ನಾವು ಕಡ್ದೀವಿ ಇದನ್ನ.
ಹ್ಞೂ ಹ್ಞೂ
ಕಡ್ದು ರೂಟ್ರು ಹೊಡಿತೀವಲ್ಲ ಹೊಲ, ಅವಾಗ ಇದನ್ನು ಹೊಲ ತುಂಬ ಹಿಂಗೆ ಹಾಕಿ ರೂಟ್ರ್ ಹೊಡಿತೀವಿ, ಅದು ಗೊಬ್ಬರ ಆಗ್ತದೆ ಅದು.
ಹ್ಞೂ ಹ್ಞೂ <laughs> ನೋಡ್ರಿ, ಇಂಥದ್ದಿಲ್ಲ ಅನ್ನಂಗಿಲ್ಲ ನಿಮ್ಮ ತೋಟದಲ್ಲಿ, ಎಲ್ಲ ಇದಾವ್ರಿ.
ಇದು ಮಹಾಗನಿ ಗಿಡ ಅಂತ ಹೇಳ್ಬಿಟ್ಟು, ಇದು ಮಹಾಗನಿ.
ಹ್ಞೂ ಹ್ಞೂ
ಇದು ಕೆಲವೊಂದು ಗಿಡ ರಾತ್ರಿ ಆಹಾರ ತಯಾರು ಮಾಡ್ತದೆ, ಅವಾಗ ಇಂಗಾಲ ಡೈಆಕ್ಸೈಡ್ ಬಿಡ್ತದೆ, ಹಗಲೊತ್ತು ಆಮ್ಲಜನಕ ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಯಾವಾಗಲೂ ಆಮ್ಲಜನಕ ಬಿಡ್ತದೆ ಇದು ಈ ಗಿಡ.
ಇದು ಮಹಾಗನಿ ಗಿಡ ಯಾವಾಗಲೂ ಆಮ್ಲಜನಕ ಕೊಡೋ ಗಿಡ ಇದು.
ಹಾಂ, ಆಮ್ಲಜನಕ ಬಿಡ್ತಾ ಇದೆ.
ಹಾಂ ಹಾಂ,
ಈ ಗಿಡದ ವ್ಯಾಲ್ಯೂ ಬಹಳ ಬೆಲೆ, ಕಾಸ್ಟ್ಲಿ.
ಕಾಸ್ಟ್ಲಿ. ಹ್ಞೂ
ಇದು ಹಡಗು ತಯಾರು
ಮರ.
ಮಾಡ್ತಾರೆ. ಇದು ಎಷ್ಟು ವರ್ಷ ನೀರಲ್ಲಿ ಬಿದ್ದರೂ ಕೊಳೆಯಂಗಿಲ್ಲ, ಇದು ಕೆಡಂಗಿಲ್ಲ.
ಹಾಂ ಹಾಂ, ಕೊಳ್ಳಿ. ಓ, ಅದಕ್ಕೆ ಇದರಿಂದ ಅಡುಗೆ ತಯಾರು ಮಾಡ್ತಾರೆ.
ಇದರಿಂದ ಈ ಹಲಗೆಯಿಂದ ಹಡಗು ತಯಾರು ಮಾಡ್ತಾರೆ.
ಹ್ಞೂ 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 ಮಹಾಗನಿ ಗಿಡಗಳು ಹಂಗಾರೆ ಆ ಬೋರ್ಡ್ ತಯಾರು ಮಾಡ್ಲಿಕ್ಕೆ ಹೋಗ್ತಾವ್ರಿ.
ಹಾಂ, ಬೋಟು ಹಡಗು ತಯಾರು ಮಾಡಲಿಕ್ಕೆ ಅದು ಬರೋದು.
ಹ್ಞೂ ಹ್ಞೂ ಓಕೆ, ಸಿಕ್. ಹ್ಞೂ ಹಾಂ ಹಾಂ ಹೇಳಿ. ಹಾಂ
ಇದು ಕರಿಮೆಣಸಿನ ಗಿಡ ಇದೆ.
ಹ್ಞೂ ಹ್ಞೂ
ನಾನು ಕೃಷಿ ಮೇಳಕ್ಕೆ ಹೋದಾಗ, ಹೋದ ವರ್ಷ ಹೋದಾಗ ತಂದು ಹಾಕೀನಿ.
ಹ್ಞೂ ಹ್ಞೂ
ಆ ಕೃಷಿ ಮೇಳದಾಗ ಬರ್ತದ ಇಲ್ಲ ಅಂತ ತಂದು ಹಾಕೀನಿ.
ಹ್ಞೂ
ಒಳ್ಳೆ ಚಲೋ ಬೆಳವಣಿಗೆ ಅದ.
ಹ್ಞೂ
ಇದು ಎಲೆ ನೋಡಿಗೆ ಬೆಳೆದಲ್ಲಿ ಟೈಪ್ ಇರ್ತಾಯಿದೆ, ಇನ್ನೂ ಫಲ ಕೊಟ್ಟಿಲ್ಲ.
ಹ್ಞೂ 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 ಅದು ತಾನ ನೀವು ಅಂಟ್ಕೊಳ್ಳುತ್ತನ್ರಿ ಅದು ಹಂಗೆ ಬಡ್ಡಿಗೆ?
ಈ ತಾನೇ ಅಂಟ್ಕೊಂಡ್ಬಿಡ್ತದೆ.
ಹ್ಞೂ
ಫಸ್ಟು ಒಂದು ಸ್ವಲ್ಪ ಬೆಳೆಸೋ ತನಕ ಕೊಟ್ಬಿಟ್ರೆ ತಾನೇ ಇಲ್ಲ ಮುಳ್ಳು ಬಂದು
ಹ್ಞೂ ಹ್ಞೂ
ಒಂದು ಲೆಕ್ಕಕ್ಕೆ ತನಕ ಹೋಗಿ ಆಮೇಲೆ ಫಲ ಕೊಡ್ತದೆ.
ಹ್ಞೂ ಹ್ಞೂ
ಈ ವರ್ಷ ಫಲ ಬರ್ತದೆ ಅಂತ ಹೇಳೋರು.
ಈ ವರ್ಷದಿಂದ ಪ್ರಾರಂಭ ಆಗುತ್ತೆ ರೀ.
ಪ್ರಾರಂಭ ಆಗ್ತದೆ.
ಓಕೆ, ಮೆಣಸು ಬೇಕೇ ಬೇಕು.
ಹಾಂ, ಮೆಣಸು ಬೇಕೇ ಬೇಕು.
ಹ್ಞೂ ಇಂಗು ತೆಂಗು ಇನ್ನೊಂದು ಮೆಣಸಾ?
ಹಾಂ, ಹಿಂಗು ತೆಂಗು ಇದ್ದರೆ ಮಂಗ ಅಡುಗೆ ಮಾಡ್ತಂತ ಒಂದು ಗಾದೆ ಮಾತು.
ಹಾಂ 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 ಇಂಗು ತೆಂಗು ಇದ್ದರೆ ಮಂಗ ಕೂಡ ಅಡುಗೆ ಮಾಡುತ್ತೆ.
ಮಂಗ ತುಂಬ ಅಡುಗೆ ಮಾಡ ಮಸಾಲೆ ಮಸಾಲೆ ಪದಾರ್ಥ.
ಅದರಲ್ಲಿ ಇದು ಒಂದು ಮಸಾಲೆ ಮಸಾಲೆ ಪದಾರ್ಥದ ಇದು. ಹಾಂ, ಸೂಪರ್ ಸರ್. ಇಂಥದ್ದಿಲ್ಲ ಅನ್ನಂಗಿಲ್ಲ ನಿಮ್ಮ ತೋಟದಲ್ಲಿ, ಎಲ್ಲ ಹಾಕ್ಕೊಂಬಿಟ್ಟಿರಿ. ಹ್ಞೂ, ನಿಮ್ಮ ತೋಟ ನೋಡಿದ್ರೆ ಮಲೆನಾಡಿನ ಭಾಗಕ್ಕೆ ಹೋದಂಗೆ ಅನಿಸುತ್ತೆ. ಯಾಕೆ ಸರ್ ಆ ಫೀಲೇ ಬರುತ್ತೆ. ಓಕೆ.